Shivaratri ಹಬ್ಬಕ್ಕೋಸ್ಕರ ಮಾಡ್ತಾ ಇರೋ ಸಿಹಿ ಉಂಡೆ ಹೇಗೆ ಮಾಡೋದು ಅನ್ನೋದನ್ನು ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಎರಡು ಥರ ಉಂಡೆ ಮಾಡ್ತಾಯಿದ್ದೀನಿ. ಮೊದಲಿಗೆ ಬಂದು ರವೆ ಹಾಕಿ ಮಾಡ್ತಾ ಇರೋವಂಥದ್ದು. ಇದರಲ್ಲಿ ಒಂದು ಬಟ್ಲು ಉಪ್ಪಿಟ್ಟಿನ ರವೆ ತೊಗೊಂಡಿದ್ದೀನಿ, ಅರ್ಧ ಬಟ್ಲು ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಒಂದು ಅರ್ಧ ಸ್ಪೂನ್ ತುಪ್ಪದಲ್ಲಿ ನಿಧಾನ ಸಣ್ಣ ಉರಿನಲ್ಲಿ ಫ್ರೈ ಮಾಡ್ಕೊಳ್ಳಿ. ಎರಡನ್ನು ಸಪ್ರೇಟ್ ಸಪ್ರೇಟಾಗಿ ಫ್ರೈ ಮಾಡ್ಕೊಳ್ಳಿ. ಯಾಕೆಂದರೆ ಇದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ, ಇದಕ್ಕೆ ಸ್ವಲ್ಪ ಕಡಿಮೆ ಟೈಮ್ ಹಿಡಿಯುತ್ತೆ. ಹಾಗಾಗಿ ಇವಾಗ ನಾನು ತುಪ್ಪ ಕಾಯಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಡ್ರೈ ಫ್ರೂಟ್ಸ್ಗಳು ಬಾದಾಮಿ, ವಾಲ್ನಟ್ಟು ಮತ್ತು ದ್ರಾಕ್ಷಿ ಎಲ್ಲ ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೋಬೋದು. ಜಸ್ಟ್ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಆಯಿತಾ? ಇದು ಕಾಯ್ತಿದ್ದಂಗೆ ಬೆಲ್ಲದ ಪಾಕ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಾಕ ರೆಡಿ ಮಾಡಿ ಶೋಧಿಸಿಟ್ಕೊಂಡಿದ್ದೀನಿ. ಉರಿ ಕಡಿಮೆ ಇಟ್ಕೊಳ್ಳಿ. ಇದು ಮಿಕ್ಸ್ ಆಗೋಷ್ಟು ಎಲ್ಲನೂ ಹೊಂದಿಸ್ಕೊಳ್ಳಿ. ಬೆಲ್ಲದಲ್ಲಿ ಕಲ್ಲಿರುತ್ತೆ ಅಂತ ಮೊದಲೇ ನಾನು ಪಾಕ ಮಾಡಿ ಶೋಧಿಸಿಟ್ಕೊಂಡಿದ್ದೀನಿ. ಇದಕ್ಕೆ ಒಂಚೂರು ಬಿಸಿ ಆಗ್ತಿದ್ದಂಗೆ ಕೊಬ್ಬರಿ ತುರಿ ಇಟ್ಕೊಂಡಿದ್ದೀನಿ. ಇದು ಒಂದು 2 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದು ಒಂದು ಸ್ವಲ್ಪ ಒಂಚೂರು ಒಂದು ಕುದಿ ಬರೋ ಅಷ್ಟೊತ್ತಿಗೆ ರೆಡಿ ಇಟ್ಕೊಳ್ಳಿ ಇದನ್ನು. ಯಾಕೆಂದರೆ ಈ ಪಾಕದಲ್ಲೇ ನಾವು ರವೆನ ಮಿಕ್ಸ್ ಮಾಡಿ ಕಲಿಸ್ಕೋಬೇಕು, ಅದಕ್ಕೋಸ್ಕರ. ಈಗ ಈ ರವೆ ಹಾಕ್ತಾಯಿದ್ದೀನಿ. ಉರಿ ಕಡಿಮೆ ಹಾಕಿ ಮಾಡಿಕೊಂಡು ಈಗ ಚಿರೋಟಿ ರವೆನ ಹಾಕ್ತಾಯಿದ್ದೀನಿ. ಉರಿ ಕಡಿಮೆ ಇಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಏನಾದ್ರು ಪಾಕ ಬೇಕು ಅನಿಸಿದರೆ, ಈ ಥರ ಗಟ್ಟಿ ಆಯಿತು ಅಂದರೆ ಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಈಗ ಒಂದು ನಿಮಿಷ ಕೈ ಆಡ್ಕೋಬೇಕು. ಇದರಲ್ಲೇ ಎಲ್ಲ ಹೊಂದ್ಕೊಂಡು ಸ್ವಲ್ಪ ಗಟ್ಟಿಯಾಗತ್ತೆ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಎಲ್ಲ ಪಾಕನೂ ಹೀರ್ಕೊಂಡ್ಬಿಡುತ್ತೆ ಇದು. ಈಗ ಏಲಕ್ಕಿ ಪೌಡರ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಒಂದು ಸ್ವಲ್ಪ ಹಾಕ್ಕೋತೀನಿ. ಈಗ ಆಫ್ ಮಾಡಿಬಿಡಿ, ಸಾಕು. ಎಲ್ಲ ಮತ್ತೆ ಹೊಂದಿಸ್ಕೊಳ್ಳಿ. ಘಮ ಘಮ ಅಂತ ಪರಿಮಳ ಬರುತ್ತೆ. ಈಗ ಒಂದು 2 ನಿಮಿಷ ಬಿಟ್ಟು ಕೈಗೆ ಒಂಚೂರು ತುಪ್ಪ ಸವರ್ಕೊಂಡು ಉಂಡೆ ಮಾಡ್ಕೊಳ್ಳೋದು.
ಈಗ ಇನ್ನೊಂದು ಥರದ್ದು ಉಂಡೆ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಇದು ಗೋಧಿ ಹಿಟ್ಟಲ್ಲಿ ಮಾಡಿರೋ ಅಂಥ ಗೋಧಿ ಹಿಟ್ಟಿನ ಉಂಡೆ ಅಂತ ಕರಿಬೋದು. ಈ ಗೋಧಿ ಹಿಟ್ಟನ್ನು ಸ್ವಲ್ಪ ತುಪ್ಪ ಹಾಕಿ ಇದನ್ನು ಅಷ್ಟೇ ಹುರಿದಿಟ್ಕೋಬೇಕು. ಕಡಿಮೆ ಫ್ಲೇಮಲ್ಲಿ ಒಂದು 2ರಿಂದ 3 ನಿಮಿಷ ಹುರಿದು ಫ್ರೈ ಮಾಡಿ ಇಟ್ಕೊಳ್ಳಿ, ಸೀಸಬಾರ್ದು ಯಾವುದೇ ಕಾರಣಕ್ಕೂ. ಈಗ ನಾನು ತುಪ್ಪ ಹಾಕ್ತಾಯಿದ್ದೀನಿ ಇದಕ್ಕೂ ಸೇಮ್ ಹಾಗೇನೆ. ಇದಕ್ಕೆ ದ್ರಾಕ್ಷಿ, ಗೋಡಂಬಿ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ದೀನಲ್ಲ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೇಮ್ ಇದೇ ಥರನೇ ಪಾಕ ಅವಾಗ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಬೆಲ್ಲದ ಪಾಕ, ಆ ಬೆಲ್ಲದ ಪಾಕನ ಇದಕ್ಕೆ ಹಾಕಬೇಕು. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಫ್ಲೇಮ್ ಇವಾಗ ಒಂಚೂರು ಜಾಸ್ತಿ ಮಾಡ್ಕೋಬೋದು, ತುಂಬ ಹೈ ಬೇಡ. ಆದರೆ ಈ ಡ್ರೈ ಫ್ರೂಟ್ಸ್ ಎಲ್ಲ ಇದ್ರ ಜೊತೆಗೆ ಹೊಂದ್ಕೊಳ್ಳಿ ಅಷ್ಟೇ. ಇದು ಈ ಥರ ಮಿಕ್ಸ್ ಆಗಿ ಬಾಯ್ಲಿಂಗ್ ಆಗಿ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ನೋಡಿ ಈ ಕೊಬ್ಬರಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಹಾಕ್ಬಿಡ್ತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಆದಮೇಲೆ ಫ್ಲೇಮ್ ಕಡಿಮೆ ಮಾಡಿ ಹುರಿದಿಟ್ಕೊಂಡಿರೋ ಅಂಥ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಕೆಲವೊಮ್ಮೆ ಬೇಕಾದ್ರೆ ಇದಕ್ಕೆ ಒಂದು 2ರಿಂದ 3 ಸ್ಪೂನ್ ಹಾಲು ಹಾಕ್ಕೋಬೋದು, ಬಟ್ ನಾನಿವತ್ತೇನು ಹಾಕಿಲ್ಲ ಹಾಲನ್ನ. ನೋಡಿ ಹೊಂದಿಸ್ಕೋಬೇಕು ಈ ಥರ ಒಂದು ನಿಮಿಷ. ಪಾಕ ಹೀರಿದೆ, ಇದಿಷ್ಟನ್ನು ಹಾಕ್ಬಿಡ್ತೀನಿ. ಸ್ವಲ್ಪ ಮಿಕ್ಸ್ ಆಗೋಕ್ಕೆ ಬಿಡಿ. ಇವಾಗ ಒಂದು 2 ಸ್ಪೂನ್ ತುಪ್ಪ ಹಾಕಬೇಕು. ಹಾಕಿ ಈ ಏಲಕ್ಕಿ ಪುಡಿ ಇದೆಯಲ್ಲ, ಇದನ್ನು ಹಾಕ್ಬಿಡ್ಬೇಕು ಹೊಂದಿಸ್ಕೊಂಡಾದಮೇಲೆ. ಈಗ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ನಾನು ಫ್ಲೇಮು ಕಡಿಮೆ ಇಟ್ಕೊಂಡಿದ್ದೀನಿ, ಮಿಕ್ಸ್ ಆಗಲಿ ಅನ್ನೋದಕ್ಕೋಸ್ಕರ. ಪಾಕ ಬಿಟ್ಕೊಳ್ಳುತ್ತಿದೆಲ್ಲ, ಯಾಕೆಂದರೆ ಮೊದಲೇ ಗೋಧಿ ಹಿಟ್ಟು ಹುರಿದಿರೋದ್ರಿಂದ ನೋ ಪ್ರಾಬ್ಲಮ್, ಬಟ್ ಎಲ್ಲ ಹೊಂದ್ಕೊಳ್ಳೋಕ್ಕೋಸ್ಕರ ನಾನು ಸ್ವಲ್ಪ ಇಟ್ಕೊಂಡಿದ್ದೀನಿ. ಈಗ ಆಫ್ ಮಾಡಿ ಇದು 2 ಸ್ಪೂನ್ ನೀರು ಇಟ್ಕೊಂಡಿದ್ದೀನಿ. ಸ್ವಲ್ಪ ಈಗ ಹಾಕ್ಬಿಟ್ರೆ ಹೊಂದ್ಕೊಳ್ಳುತ್ತೆ ನೀಟಾಗೆ, ಉಂಡೆ ಕಟ್ಟೋಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೆ. ತಣ್ಣಗಿರೋ ಹಾಲನ್ನು ಕೈಗದ್ಕೊಂಡು ಉಂಡೆ ಕಟ್ಬೋದು, ಬಟ್ ಅದು ಹೆಚ್ಚು ದಿನ ಇಡೋಕ್ಕಾಗಲ್ಲ, ಅದು ಒಂದಿನ ಇಡ್ಬೋದಷ್ಟೇ. ಈ ಥರ ಮಾಡಿದ್ರೆ ನಾವು 3-4 ದಿವಸನೂ ಇಟ್ಟರು ಏನಾಗಲ್ಲ.
ಈಗ ಉಂಡೆ ಮಾಡಿ ನಿಮಗೆ ತೋರಿಸ್ತೀನಿ. ಎರಡು ಸಿಹಿಯಾದ ಉಂಡೆಗಳು ರೆಡಿ ಇದೆ. ಶಿವರಾತ್ರಿ ಹಬ್ಬಕ್ಕೆ, ದೇವರ ನೈವೇದ್ಯಕ್ಕೆ, ನಮ್ಮ ಫಲಹಾರಕ್ಕೆ. ಈಗ ಶಿವರಾತ್ರಿ ದಿನ ಬೇಕಾದಷ್ಟು ಬೇರೆ ಬೇರೆ ಥರ ಉಂಡೆಗಳೆಲ್ಲ ಮಾಡ್ತಾರೆ, ತಂಬಿಟ್ಟು ಆ ಥರ. ಬಟ್ ನಮ್ಮ ಮನೇಲಿ ನಾವು ಇದೇ ಮಾಡ್ತಾ ಇದ್ದಿದ್ದರಿಂದ ನಾನು ನಿಮಗೆ ತೋರಿಸೋಣ ಅಂತ ಇದನ್ನು ಮಾಡಿದ್ದೀನಿ. ಮಾಡೋಕ್ಕೂ ಈಸಿ, ದೇವರ ನೈವೇದ್ಯಕ್ಕೂ ತುಂಬ ಶ್ರೇಷ್ಠವಾಗಿರುತ್ತೆ. ಎರಡು ಥರ ಉಂಡೆ ರೆಡಿ ಇದೆ ನೋಡಿ. Please subscribe to my channel, like and share. Thank you.